ಜೊತೆ ನನ್ನ ಕಥೆ ಸೀರಿಯಲ್ನಲ್ಲಿ ಅಜಿತ್ ಮೀಡಿಯಾದವ್ರನ್ನ ಕರೆಸಿ ರಾಣಾ ಮತ್ತು ಸಾಕ್ಷಿ ಬಗ್ಗೆ ಹೇಳ್ತಿರ್ತಾನೆ. ಈ ರಾಣಾ ಬರೀ ಲ್ಯಾಂಡ್ ಗ್ರೇವಿಂಗ್ ಕೇಸಲ್ಲಿ ಮಾತ್ರ ಅಲ್ಲ, ಸುಮಾರು ಇಲ್ಲಿಗಲ್ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಇನ್ಫಾರ್ಮೇಷನ್ ಇದೆ ಅಂತ ಹೇಳ್ತಿರ್ತಾನೆ. ಇದೆಲ್ಲ ಟಿವಿನಲ್ಲಿ ಬರ್ತಿರುತ್ತೆ. ಅದನ್ನು ಅಜಿತ್ ಮನೆಯವರು ನೋಡ್ತಿರ್ತಾರೆ. ಕೆಲವು ದಿನಗಳ ಹಿಂದೆ ಪುರುಷೋತ್ತಮ್ ಅನ್ನೋರ ಮೇಲೆ ಕೊಲೆ ಅಟೆಂಪ್ಟ್ ಆಗಿತ್ತು. ಅದರಲ್ಲಿ ಇವರ ಕೈವಾಡ ಇದೆ ಅನ್ನೋ ಇನ್ಫಾರ್ಮೇಷನ್ ಇದೆ ಅಂತಿರ್ತಾನೆ. ರಾಣಾನ ಇಲ್ಲಿಗಲ್ ಆಕ್ಟಿವಿಟೀಸ್ನಲ್ಲಿ ಸಾಕ್ಷಿಯ ಕೈವಾಡ ಸಹ ಇದೆ. ಅವಳನ್ನು ಅರೆಸ್ಟ್ ಮಾಡೋದಕ್ಕೆ ಅವಳು ಅಬ್ಸ್ಕ್ಯಾಂಡ್ ಆಗಿದ್ದಾಳೆ. ಅವಳನ್ನು ಕೂಡ ಆದಷ್ಟು ಬೇಗ ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಅಂತ ಅಜಿತ್ ಮೀಡಿಯಾದವರಿಗೆ ಹೇಳ್ತಿರ್ತಾನೆ. ಇದೆಲ್ಲ ಟಿವಿನಲ್ಲಿ ನೋಡಿ ಅಶ್ವಿನಿ ಮತ್ತು ದೇವಯಾನಿಗೆ ಶಾಕ್ ಆಗುತ್ತೆ. ಟಿವಿನಲ್ಲಿ ಸಾಕ್ಷಿ ಫೋಟೋ ಬರುತ್ತೆ. ಆ ಫೋಟೋನ ಸತ್ಯಣ್ಣ ನೋಡಿ ಗಾಬರಿಯಾಗ್ತಾನೆ. ಸತ್ಯಣ್ಣ ಟಿವಿನೇ ನೋಡ್ತಾ ನಿಂತಿರ್ತಾನೆ.